ಯಾವುದೇ ರೀತಿಯ ಪ್ರಮೋಷನ್ ಜಸ್ಟ್ ರುಪೀಸ್ ಹಂಡ್ರೆಡ್ ರುಪೀಸ್ ಫಟಾಫಟ್ ಅಂತ ತೋರಿಸ್ತೇನೆ.
ವಿಡಿಯೋ ಅಲ್ಲ ನಾನು ಇಷ್ಟ ಆಗಿದೆ ತುಂಬಾ.
ಅವ್ರು ಕೊಡುದಿಲ್ಲ. ನಾನು ಹೇಳಿದನ್ನು ನೆನಪಲ್ಲಿ ಇಟ್ಕೊಳ್ಳಿ. ವರಮಾ ವರ ವರಮಹಾಲಕ್ಷ್ಮಿಗೆ ಬಾಗಿನ ಕೊಡ್ತೀರಾದ್ರೆ ಹೀಗೆ ಒಂದೊಂದು ಬ್ಲೌಸ್ ಪೀಸ್ ಕೊಡಿ ಆಯ್ತಾ? ಯಾಕೆಂದ್ರೆ ನಮ್ಗೆ ಸಹ ಒಳ್ಳೇದಿರ್ಲಿ ಅಂತ. ಪೊಟ್ಟು ಪೊಟ್ಟು ಕೊಡ್ಬೇಡಿ, ಆಗದನ್ನೆಲ್ಲ ಕೊಡ್ಬೇಡಿ ಸುಮ್ಮನೆ ಇಲ್ಲದಿದ್ರೆ. Hi guys, welcome back to my YouTube channel. So ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದ್ದೀನಿ. ಸೊ ಇವತ್ತೊಂದು ನಾನು ಡಿಫ್ರೆಂಟ್ ಆಗಿರುವಂತ ಮೆಟೀರಿಯಲ್ ಹೇಳ್ಬೋದು, ಮೆಟೀರಿಯಲ್ಸ್ನ ಇಟ್ಕೊಂಡು ಬಂದಿದ್ದೇನೆ. ಇದನ್ನು ನಾನು ಬೈ ಮಾಡಿದ್ದು ಪರಾಗ್. ಸೊ ಇದು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ಅವರನ್ನ ಪ್ರಮೋಟ್ ಮಾಡಿ ಮಾಡುವಂತ ವಿಡಿಯೋ ಅಲ್ಲ. ಯಾಕೆಂದ್ರೆ ನಾನು ಉಂಟಲ್ಲ, ನಂಗೆ ಒಂದು ನನ್ನದು ಕಸ್ಟಮರ್ ಬಂದಿದ್ರು ನಿನ್ನೆ. ಸೊ ಅವ್ರು ಹೇಳಿದ್ರು ಅಲ್ಲಿ ತುಂಬಾ ಕಡಿಮೆಗೆ ಮೆಟೀರಿಯಲ್ ಎಲ್ಲ ಸಿಗ್ತದೆ, ನಿಮ್ಗೇನಾದ್ರೂ ಅಂಗಡಿಗೆ ನಮ್ ಅಂದ್ರೆ ನಮ್ದು ಬೂಟಿಕ್ಕಿಗೆ ನಿಮ್ಗೆ ಏನಾದ್ರೂ ಬೇಕಿದ್ರೆ, ಡಿಸೈನ್ ಮಾಡೋದಕ್ಕೆ ಏನಾದ್ರೂ ಬೇಕಿದ್ರೆ ನೀವು ತಗೊಳ್ಬಹುದು ಅಂತ. ಸೊ ಹಾಗಾಗಿ ನಂಗೆ ವಿಸಿಟ್ ಮಾಡ್ಬೇಕು ಅಂತ ಅನ್ಸ್ತು. ನಾನು ವಿಸಿಟ್ ಮಾಡ್ತಾ ಇರ್ತೇನೆ, ಯಾಕೆಂದ್ರೆ ಏನಾದ್ರೂ ಮೆಟೀರಿಯಲ್ಸ್ ಏನಾದ್ರೂ ಬೇಕಿದ್ರೆ ನಾನು ಅಲ್ಲಿಂದಲೇ ತರ್ತೇನೆ ಜಾಸ್ತಿ. ಅಷ್ಟೇ ಅಲ್ಲದೆ ನಿನ್ನೆ ಅಂತೂ ನನ್ಗೆ ಅವ್ರು ಹೇಳಿದ ನಂತರ ಹೋಗಿ ನೋಡುವ ಅಂತ ಅನ್ಕೊಂಡೆ. ಸೊ ಆ ಕಾರಣಕ್ಕಾಗಿ ಮಾತ್ರ ನಾನು ಹೋಗಿದ್ದು. ಸೊ ಅಲ್ಲಿ ಹೋಗಿ ನೋಡುವಾಗ ಎಷ್ಟೊಂದು ಚೆನ್ನಾಗಿರುವಂತ ಮೆಟೀರಿಯಲ್ ಇತ್ತು ಜಸ್ಟ್ ರುಪೀಸ್ ಹಂಡ್ರೆಡ್ ರುಪೀಸಿಗೆ. ಅದರಲ್ಲಿ ಕೆಲವೊಂದು ಮೆಟೀರಿಯಲ್ ಮೆಟೀರಿಯಲ್ಗಳು ಎರಡೂವರೆ ಮೀಟರ್ ಇತ್ತು, ಒಂದು ಮೀಟರ್ ಇತ್ತು, ಮತ್ತೆ ಒಂದು ಹೆಚ್ಚು ರೇಟಿದು ಮೆಟೀರಿಯಲ್ ಎಲ್ಲ ಸೆವೆಂಟಿ ಫೈವ್ ನೈಂಟಿ, ಅಂದ್ರೆ ಕಟ್ ಪೀಸ್ ಕೆಲವು ಸಲ ಉಳಿತದಲ್ಲ. ಸೊ ಅಂತ ಮೆಟೀರಿಯಲ್ಗಳು ನನಗೆ ಹಂಡ್ರೆಡ್ ರುಪೀಸ್ಗೆ ಒಳ್ಳೊಳ್ಳೆ ಮೆಟೀರಿಯಲ್ ಮೆಟೀರಿಯಲ್ ಸಿಕ್ಕಿದೆ. ನಾನು ನಿಮ್ಗೆ ಒಂದು ಐಡಿಯಾಕ್ಕೋಸ್ಕರ ನಾನು ಇಲ್ಲಿ ಒಂದು ಪೀಸ್ನ ಇಟ್ಟಿದ್ದೇನೆ. ಇದನ್ನು ನಾನು ಒನ್ ಮಂತ್ ಬ್ಯಾಕ್ ಪರ್ಚೇಸ್ ಮಾಡಿದ್ದು. ಯಾಕೆಂದ್ರೆ ನನ್ನ ಹತ್ರ ಒಂದು ಗೋಲ್ಡನ್ ಕಲರ್ ಸಾರಿ ಇದೆ, ಪ್ಲೇನ್ ಸಾರಿ, ಅಂದ್ರೆ ಅದಕ್ಕೆ ಮ್ಯಾಚ್ ಇರ್ಲಿ ಅಂತ ನಾನು ಖಾಲಿ ಡಿಸೈನ್ ನೋಡಿ ಪರ್ಚೇಸ್ ಮಾಡಿದ್ದು. ಇದಕ್ಕೆ ನಾನು ಮೀಟರ್ಗೆ ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೇನೆ. ಆದ್ರೆ ನಿನ್ನೆ ಈ ತರದೇ ಮೆಟೀರಿಯಲ್ ಎಲ್ಲ ಹಂಡ್ರೆಡ್ ರುಪೀಸಿಗೆ ಇತ್ತಾಯ್ತು. ಅದ್ರಲ್ಲಿ ಫುಲ್ ಮೀಟರ್ ಇಲ್ಲ, ಸೆವೆಂಟಿ ಫೈವ್ ನೈಂಟಿ ಆ ತರ ಮೆಟೀರಿಯಲ್ ಇತ್ತು. ಆದ್ರೆ ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ಆಗತ್ತೆ ಅದ್ರಲ್ಲಿ. ಸೊ ಹಾಗೆ ನಾನು ಹೋಗಿ ಅಲ್ಲಿಂದ ಬೈ ಮಾಡಿರುವಂತ ಇಷ್ಟೊಂದು ಮೆಟೀರಿಯಲ್ಗಳನ್ನ ನಿಮ್ಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೇನೆ. ಸೊ ಅಷ್ಟೇ ಅಲ್ಲದೆ ನೀವು ನನ್ನ ಸೀರೆ ವಿಡಿಯೋನ ನೋಡಿದ್ದೀರಾ, ಇಷ್ಟಪಟ್ಟಿದ್ದೀರಾ, ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಹಾಗಾದ್ರೆ ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋನ ಬೇಗ ಬೇಗ ಶುರು ಮಾಡೋಣ. ಆದ್ರೆ ವಿಡಿಯೋ ಶುರು ಮಾಡುವ ಮುಂಚೆ ನಾನೆಲ್ಲ ಓಪನ್ ಮಾಡಿ ಓಪನ್ ಮಾಡಿ ಎಲ್ಲ ತೋರಿಸಲ್ಲ, ಯಾಕೆಂದ್ರೆ ನಾನು ಮೀಟರ್ ಕೂಡ ಹೇಳಲ್ಲ. ಯಾಕೆಂದ್ರೆ ಕೆಲವೊಂದ್ರಲ್ಲಿ ಉಂಟಲ್ಲ, ನಿಮ್ಗೆ ನೋಡ್ಬೋದು ನೋಡಿ, ಈ ತರ ಕಡಿಮೆ ಇದೆ. ಇದು ಕೂಡ ನಮ್ಗೆ ಹಂಡ್ರೆಡ್ ರುಪೀಸ್ಗೆ ಸಿಕ್ಕಿದ್ದು. ಇದ ಈ ಮೆಟೀರಿಯಲ್ನ ಅವರು ತ್ರೀ ಫಿಫ್ಟಿಗೆ ಸೇಲ್ ಮಾಡ್ತಿದ್ದಾರೆ. ಅವ್ರದ್ದು ಟಾಕಿಯಲ್ಲಿ ಕೆಲವು ಸಲ ಲಾಸ್ಟ್ ಪೀಸ್ ಉಳಿತದಲ್ಲ, ಹಾಗೆ ಅದನ್ನು ಅವರು ಕಡಿಮೆಗೆ ಕೊಡ್ತಾರೆ. ಅಷ್ಟ್ ಕೆಲವೊಂದು ಟಾಕಿಯಲ್ಲಿ ಬರ್ತದಲ್ಲ ಮೆಟೀರಿಯಲ್ಗಳು, ಅದು ಸೇಲ್ ಆಗದೆ ಉಳಿತಿದ್ರೆ ಅದನ್ನ ಕೂಡ ಅವರು ಕಡಿಮೆ ರೇಟಿಗೆ ಸೇಲ್ ಮಾಡ್ತಾರೆ, ಒಮ್ಮೆ ಸೇಲ್ ಆಗಿ ಬಿಡ್ಲಿ ಅಂತ. ಸೊ ಅಂತ ಮೆಟೀರಿಯಲ್ಗಳು ನಾನು ನಿಮ್ಗೆ ಬೇಗ ಬೇಗ ತೋರಿಸ್ತೇನೆ. ಕೆಲವುದ್ರಲ್ಲಿ ಒಂಚೂಂಚೂರು ಡ್ಯಾಮೇಜ್ ಇದೆ. ಡ್ಯಾಮೇಜ್ ಅಂದ್ರೆ ಸ್ಟೋನು ನೋಡಿ, ಇದ್ರಲ್ಲಿ ಅಲ್ಲಿ ಅಲ್ಲಿ ಕೆಲವೊಂದು ಸ್ಟೋನ್ಗಳು ಮಿಸ್ ಆಗಿದೆ, ನಾನು ತೋರಿಸ್ತೇನೆ ಇದನ್ನ. ಆದ್ರೆ ಇದರಲ್ಲಿ ಮೀಟರ್ ಮಾತ್ರ ತುಂಬಾ ಜಾಸ್ತಿ ಇದೆ. ಹಾಗೆ ಎಲ್ಲ ಓಪನ್ ಮಾಡಿ ತೋರಿಸುವುದಿಲ್ಲ, ಹೀಗೆ ಹೀಗೆ ತೋರಿಸ್ತೇನೆ. ಮೀಟರ್ ಎಷ್ಟು ಇದೆ ಅನ್ನೋದನ್ನು ಕೂಡ ಹೇಳಲ್ಲ, ಯಾಕೆಂದ್ರೆ ಜಾಸ್ತಿ ರೇಟ್ ಇದು, ಮೀಟರ್ ಕಮ್ಮಿ ಇದೆ. ಹಾ, ಇದೊಂದು ಹೇಳ್ತೇನೆ. ಇದಕ್ಕೆ ನಾನು ಬೈ ಮಾಡಿರೋದು ತ್ರೀ ಹಂಡ್ರೆಡ್ ರುಪೀಸ್. ಈ ತರದ್ದೇ ನಾನೊಂದು ಮೆಟೀರಿಯಲ್ ತಗೊಂಡಿದ್ದೇನೆ, ಅದಕ್ಕೆ ನಾನು ಕೊಟ್ಟಿರುವಂತದ್ದು ಹಂಡ್ರೆಡ್ ರುಪೀಸ್ only. ನೋಡಿ, ಸೇಮ್ ಅಂದ್ರೆ ಸೇಮ್ ಆಯ್ತಾ, ಖಾಲಿ ಕಲರ್ ಡಿಫ್ರೆನ್ಸ್ ಮಾತ್ರ. ಇದರಲ್ಲಿ ಒಂದು ಮೀಟರ್ ಉಂಟು ಆಲ್ರೆಡಿ. ನನಗೆ ಅದಕ್ಕೆ ತುಂಬಾ ಬೇಜಾರಾಯ್ತಾಯ್ತಾ, ನಾನು ಒಂದು ತಿಂಗಳ ಮುಂಚೆ ತಗೊಂಡದ್ದು ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟು ನಿಮ್ಗೆ ನಂಬ್ಲಿ ನಂಬಲಿಕ್ಕೆ ಆಗುದಿಲ್ಲ ನೋಡಿ. ಅವರು ಅದರಲ್ಲಿ ತ್ರೀ ಹಂಡ್ರೆಡ್ ರುಪೀಸ್ ಅಂತ ಟ್ಯಾಕ್ಸ್ ಬರೆದು ಕೊಟ್ಟಿದ್ದಾರೆ. ಒಂದು ತಿಂಗಳ ಮುಂಚೆ ತಗೊಂಡದಷ್ಟೇ. ಇದು ಇದು ಮತ್ತು ಇದಕ್ಕೆ ಎಂತ ಸಹ ಡಿಫ್ರೆನ್ಸ್ ಇಲ್ಲ ನೋಡಿ, ಸೇಮ್ ಡಿಟ್ಟೋ ಅದೇ ಡಿಸೈನ್ ಇದೆ. ಸೊ ಹಾಗಾಗಿ ನನ್ಗೆ ಇದನ್ನ ನೋಡಿದ ಕೂಡಲೇ ತಗೊಳ್ಳುವ ಅಂತ ಆಯ್ತಾಯ್ತಾ. ಹಾಗೆ ನಾನು ಇದನ್ನು ತಗೊಂಡದ್ದು. ಒಂದು ಮೀಟರ್ಸ್ ಉಂಟು, ಮುನ್ನೂರು ರೂಪಾಯಿ ಕೊಟ್ಟಿದ್ದೇನೆ, ಇನ್ನೂರು ರೂಪಾಯಿ ಉಳಿತದೆ ಅಂತ ಮತ್ತೆ ಇದನ್ನು ತಗೊಂಡದ್ದು. ಸೊ ಸಾರಿಗೆಲ್ಲ ಚಂದ ಕಾಣ್ತದೆ, ಯಾಕಂದ್ರೆ ಡಿಸೈನ್ ಉಂಟಲ್ಲ, ಡಿಸೈನರ್ ಬ್ಲೌಸ್ ತರ ಅನ್ಸುತ್ತೆ. ಸೊ ಹಾಗೆ ಅಷ್ಟೇ. ಮತ್ತೆ ಇನ್ನು ಫಟಾಫಟ್ ಅಂತ ತೋರಿಸ್ತೇನೆ, ತುಂಬಾ ನಾನು ಲೇಟ್ ಮಾಡುದಿಲ್ಲ. ಇದು ಒಂದು ಮೆಟೀರಿಯಲ್, ಇದಕ್ಕೆ ಅವರು ಫಿಫ್ಟಿ ರುಪೀಸಿಗೆ ಸೇಲ್ ಮಾಡ್ತಿದ್ರು ಮೀಟರಿಗೆ. ಇದು ಒನ್ ಫಿಫ್ಟಿಯಲ್ಲಿ ಮುಂಚೆ ಸೇಲ್ ಮಾಡ್ತಿದ್ರಂತೆ. ಸೊ ಈಗ ಅದು ಟಾಕಿಯಲ್ಲಿ ಉಳಿದದ್ದು. ಸೊ ಹಾಗಾಗಿ ಫಿಫ್ಟಿ ರುಪೀಸ್ ಅಲ್ಲಿ ಸೇಲ್ ಮಾಡ್ತಿದ್ದಾರೆ ಅಂದ್ರೆ ಎರಡೂವರೆ ಸೇಲ್ ಮಾಡ್ತಿದ್ದಾರೆ ಅಂತ ನಾನು ಎರಡೂವರೆ ಮೀಟರ್ ತಗೊಂಡಿದ್ದೇನೆ. ಇದು ಟಾಪ್ ಹೊಲಿಸುವ ಅಂತ. ಅಷ್ಟೇ ಅಲ್ಲದೆ ಆಗ ಹೇಳಿದೆ ಅಲ್ಲ, ಇನ್ನೊಂದು ಪರ್ಪಲ್ ಕಲರ್, ಇದು ನಾನು ಸೀಕ್ವೆನ್ಸ್ ಡಿಸೈನ್ ನೋಡಿ ತಗೊಂಡದ್ದು. ಇದು ಕೂಡ ಅಷ್ಟೇ, ಲಾಸ್ಟ್ ಟೈಮ್ ಕೂಡ ನಾನು ನೋಡಿದ್ದೆ, ಇದಕ್ಕೆ ಜಾಸ್ತಿ ಇತ್ತಾಯ್ತಾ, ಒಂದೆಷ್ಟು ಟೂ ಏಯ್ಟಿಯ ಏನಾಯ್ತು ಮೀಟರಿಗೆ. ಇದರಲ್ಲಿ ಎರಡು ಮೀಟರ್ ಇದೆ ನೋಡಿ, ಎರಡು ಮೀಟರ್ ಇದೆ. ಇದರದ್ದು ಮೇನ್ ಎಂತ ಆಗಿದೆ ಅಂದ್ರೆ ಒಂದು ಎರಡು ಕಡೆಯಲ್ಲಿಯ ಸೀಕ್ವೆನ್ಸ್ ಮಿಸ್ ಆಗಿದೆ. ನನ್ಗೆ ಇಷ್ಟು ದೊಡ್ಡ ಪೀಸ್ ಸಹ ಬೇಡ, ನಾನು ಮಕ್ಕಳಿಗೆ ಫ್ರಾಕ್ ಏನಾದ್ರು ಹೊಲಿಸ್ಲಿಕ್ಕೆ ಇದ್ರೆ ಅಂತ ಇದನ್ನ ತಗೊಂಡದ್ದು. ಒಂಥರ ಮಕ್ಕಳಿಗೆ ಇಷ್ಟ ಆಗ್ತದಲ್ಲ, ಅದಕ್ಕೋಸ್ಕರ. ನೆಕ್ಸ್ಟ್ ಸಾರಿ ನೆಕ್ಸ್ಟ್ ಬಂದದ್ದು ಇದು ವೈಟ್. ಇದು ಕೂಡ ಅಷ್ಟೇ, ನಾನೀಗ ಈಗಾಗಲೇ ನಿಮಗೆ ಫಸ್ಟ್ ತೋರಿಸಿದೆ. ಇದು ಸಹ ಅಷ್ಟೇ, ಇದು ಸಿಂಗ್ ವಿಡ್ತ್ ಆಗಲ್ಲ ಉಂಟು, ಮಾತ್ರ ಮೀಟರ್ ಕಮ್ಮಿ ಉಂಟು. ಇದು ಸಹ ಹಂಡ್ರೆಡ್ ರುಪೀಸ್. ಇದೆಲ್ಲ ಹಂಡ್ರೆಡ್ ರುಪೀಸೇ, ಕೇಳುದೇ ಬೇಡ. ಇದು ನನಗೆ ತುಂಬಾ ಇಷ್ಟ ಆಯ್ತಾಯ್ತಾ, ಬ್ಲ್ಯಾಕ್ ಕಲರ್ ಮಾತ್ರ. ಇದು ಸಹ ಅಲ್ಲೆಲ್ಲ ಈ ತರ ನೂಲು ಹೋಗಿದೆ, ಕಟ್ ಮಾಡಿದ್ರೆ ಸರಿ ಆಗುತ್ತೆ ನೋಡಿ, ಈ ತರ ನೂಲು ಹೋಗಿದೆ. ಇದು ಕೂಡ ಹಂಡ್ರೆಡ್ ರುಪೀಸಿಗೆ ಸೇಲ್ ಮಾಡ್ತಿದ್ರು ಅಷ್ಟೇ. ಇನ್ನು ಇದು ಮಾತ್ರ ಉಂಟಲ್ಲ, ಇದು ತುಂಬಾ ಚಂದ ಇದೆ ಮಾತ್ರ. ಇದ್ರಲ್ಲಿ ಮೀಟರ್ ಕಡಿಮೆ ಉಂಟು, ಒಂದೂವರೆ ಒಂದೂವರೆ ಮೀಟರ್ ಉಂಟು. ಅದಕ್ಕೆ ನಾನು ಎಂತ ಮಾಡಿದೆ ಗೊತ್ತಾ, ಈ ತರದ್ದು ಸೇಮ್ ಎರಡು ತಗೊಂಡಿದ್ದೇನೆ ನೋಡಿ, ಸೇಮ್ ಎರಡು ಎರಡು ತಗೊಂಡಿದ್ದೇನೆ. ಏನಾದ್ರೂ ಅಂಬ್ರೆಲಾ ತರ ಸ್ಟಿಚ್ ಮಾಡುದಾದ್ರೆ ನಮ್ಗೆ ಇದರಲ್ಲಿ ಆಲ್ರೆಡಿ ಒಂದೂವರೆ ಅಲ್ಲ ಎರಡು ಮೀಟರ್ ಉಂಟು, ಎರಡು ಮೀಟರ್ ಉಂಟು. ಸೊ ನಾಲ್ಕು ಮೀಟರ್ ಆಗ್ತದಲ್ಲ, ಇನ್ನೂರು ರೂಪಾಯಿ ಆದದ್ದು. ಇದಕ್ಕೆ ಹಂಡ್ರೆಡ್, ಇದಕ್ಕೆ ಹಂಡ್ರೆಡ್, ಸೊ ಟೂ ಹಂಡ್ರೆಡ್. ಅದು ಸಹ ಅಷ್ಟೇ ಅಂಬ್ರೆಲಾ ಸ್ಟಿಚ್ ಮಾಡುವ ಅಂತ ತಗೊಂಡದ್ದು. ಇನ್ನೊಂದು ಈ ತರ ಗ್ರೀನ್ ಕಲರ್ ತಗೊಂಡಿದ್ದೇನೆ. ಇದು ಕೂಡ ಅಷ್ಟೇ ಒಂದೂವರೆ ಒಂದೂವರೆ ಮೀಟರ್ ಉಂಟು. ಇದು ಪ್ಲೇನ್ ಅಲ್ಲಿ ಮಿಡ್ಲಲ್ಲಿ ಈ ತರ ಒಂದು ಸೀಕ್ವೆನ್ಸ್ ವರ್ಕ್ ಇದೆ ನೋಡಿ, ಸೀಕ್ವೆನ್ಸ್ ವರ್ಕ್ ಇದೆ. ಸೊ ಹಾಗಾಗಿ ನಾನು ಎರಡು ಪೀಸ್ ನ ತಗೊಂಡಿದ್ದೇನೆ. ಇದು ಹಂಡ್ರೆಡ್, ಇದು ಹಂಡ್ರೆಡ್, ಟೂ ಹಂಡ್ರೆಡ್. ಇದು ನಾನು ತಗೊಂಡದ್ದು. ಇದ್ರಲ್ಲಿ ಎಂತ ಗೊತ್ತಾ, ಒಂಥರ ಸೀಕ್ವೆನ್ಸ್ ಉಂಟಲ್ಲ, ಬ್ಲ್ಯಾಕ್ ಕಲರ್ ಇದೆ. ಇದಕ್ಕೆ ನಾನು ಮ್ಯಾಚ್ ಆಗಿ ಅಂತ ಒಂದು ಲೇಸ್ ತಗೊಂಡಿದ್ದೇನೆ. ಅದಕ್ಕೆ ಮಾತ್ರ ನಾನು ಜಾಸ್ತಿ ಕೊಟ್ಟಿದ್ದೇನೆ. ಅದು ಕೂಡ ತೋರಿಸ್ತೇನೆ ಅದ್ರ ಜೊತೆ. ನೋಡಿ, ಇದು ಇದು ಮೀಟರ್ಗೆ ಒನ್ ತರ್ಟಿ. ಸೊ ನನ್ಗೆ ಇದು ಲೇಸ್ ತುಂಬಾ ಇಷ್ಟ ಆಯ್ತು, ಅದಕ್ಕೆ ನಾನು ತಗೊಂಡದ್ದು. ಇದು ಕೂಡ ನಾನು ಅಲ್ಲಿಂದಲೇ ತಗೊಂಡದ್ದು. ಅದಕ್ಕೆಲ್ಲ ಆಫರ್ ಇರ್ಲಿಲ್ಲ, ಈ ತರ ಮೆಟೀರಿಯಲ್ಗೆ ಮಾತ್ರ ಇದ್ದದ್ದು. ಇನ್ನು ನೆಕ್ಸ್ಟ್ ಒನ್, ಇದು ಕೂಡ ಅಷ್ಟೇ ಒಂದು ಬ್ಲೌಸ್ ಹೊಲಿಸುವ ಅಂತ ತಗೊಂಡದ್ದು. ಇದ್ರಲ್ಲಿ ನೋಡಿ, ಬ್ಲೌಸಿಗೆಲ್ಲ ಸಾಕಾಗ್ತದೆ, ಮಕ್ಕಳಿಗೆಲ್ಲ ಒಳ್ಳೆ. ನಾವು ಇಲ್ಲದಿದ್ರೆ ಅಂಬ್ರೆಲ್ಲ ಏನಾದ್ರೂ ಸ್ಟಿಚ್ ಮಾಡುದಿದ್ರೆ ಈ ತರ ಡಿಸೈನರ್ ಮೇಲೆ ಕೊಟ್ಟು ಕೆಳಗಡೆ ಪ್ಲೇನ್ ಹಾಕಿದ್ರು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲದಿದ್ರೆ ಇದಕ್ಕೆ ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿ ಎಲ್ಲ ಇರ್ತದೆ ಮೀಟರಿಗೆ. ಸೊ ಹಂಡ್ರೆಡ್ ಅಲ್ಲಿ ಸಿಗ್ತಲ್ಲ, ಸೊ ಹಾಗೆ ತಗೊಂಡದ್ದು. ಇನ್ನು ನೆಕ್ಸ್ಟ್ ಒನ್ ಬಂದು ಅದು ಆಗೊಂದು ತೋರಿಸಿದಲ್ಲ ಪಿಂಕ್ ಕಲರ್, ಅದರಲ್ಲಿ ಸೇಮ್ ಕ್ರೀಮ್ ಕಲರ್. ಇದ್ರಲ್ಲಿ ಇನ್ನೊಂದು ಕಲರ್ ಇತ್ತಾಯ್ತು, ಅದು ಕೂಡ ಚಂದ ಇತ್ತು. ಇದು ಕ್ರೀಮ್ ಕಲರ್, ಇದು ತಗೊಂಡದ್ದು. ಇದ್ರಲ್ಲಿ ಅದೇ ಒಂದೂವರೆ ಮೀಟರ್ ಇರುದು ನೋಡಿ. ನಾನು ಇದು ಸ್ಟಿಚ್ ಆದ ನಂತರ ನಿಮ್ಗೆ ತೋರಿಸ್ತೇನೆ, ನಿಮ್ಗೆ ಒಂದು ಐಡಿಯಾ ಇದೆಯಾ ಅಂತ, ಈ ತರ ತಗೊಂಡ್ರೆ ಹೇಗೆ ಸ್ಟಿಚ್ ಮಾಡ್ಬೋದು ಅಂತ. ಆದ್ರೆ ಇನ್ನೊಂದು ವಿಷಯ, ಯಾರೆಲ್ಲ ಟೈಲರಿಂಗ್ ಎಲ್ಲ ಕಲಿತಿದ್ದಾರೆ ನೋಡಿ, ಅವರಿಗೆಲ್ಲ ಒಳ್ಳೇದಾಯ್ತಾ. ಯಾಕೆಂದ್ರೆ ಅವರಿಗೆ ತುಂಬಾ ಮೆಟೀರಿಯಲ್ಗೆ ತುಂಬಾ ನಾವು ಖರ್ಚು ಮಾಡ್ಬೇಕಾಗ್ತದಲ್ಲ. ಈ ತರ ಪೀಸ್ ಕೊಂಡೋದ್ರೆ ಅವರಿಗೆ ಸ್ಟಿಚಿಂಗ್ ಮಾಡ್ಲಿಕ್ಕೆ ಸಹ ಸುಲಭ. ಮತ್ತೆ ಹಂಡ್ರೆಡ್ ರುಪೀಸಿಗೆ ಸಿಕ್ಕಿದ್ರು ಸಹ ಅವರಿಗೆ ಮೆಟೀರಿಯಲ್ ಇದ್ದು ಚಾರ್ಜ್ ಎಲ್ಲ ಉಳಿತದಲ್ಲ. ನೋಡಿ, ಎರಡು ಪೀಸ್ ತಗೊಂಡಿದ್ದೇನೆ, ಇದಕ್ಕೆ ಹಂಡ್ರೆಡ್, ಇದಕ್ಕೆ ಹಂಡ್ರೆಡ್. ಇನ್ನೊಂದು ಇದು, ಇದು ನಂಗೆ ತುಂಬಾ ಇಷ್ಟ ಆಯ್ತು ಆಯ್ತಾ. ಇದು ಡಬಲ್ ಬಿಡ್ತ್, ಚಂದ ಇದೆ ಮೆಟೀರಿಯಲ್. ಇದಕ್ಕೆ ನಿಜವಾಗಿ ಇದಕ್ಕೆ ಇದು ಲಾಸ್ಟ್ ಟೈಮ್ ನಾನು ಈ ತರದೊಂದು ಮೆಟೀರಿಯಲ್ ತಗೊಂಡಿದ್ದೆ, ಅದಕ್ಕೆ ಮೀಟರ್ಗೆ ಒನ್ ಏಯ್ಟಿ ರುಪೀಸ್ ಇತ್ತಾಯ್ತಾ. ಇದು ಈಗ ಒಂದೂವರೆ ಮೀಟರಿಗೆ ಅವರು ಹಂಡ್ರೆಡ್ ರುಪೀಸಿಗೆ ಸೇಲ್ ಮಾಡ್ತಿದ್ರು. ಈ ಒಂದೂವರೆ ಮೀಟರ್ ಅಲ್ಲಿಯೇ ಟಾಪ್ ಆಗ್ತದೆ, ಯಾಕೆಂದ್ರೆ ಇದು ಸಿಕ್ಸ್ಟಿ ವಿಡ್ತ್ ಉಂಟಲ್ಲ, ಸಿಕ್ಸ್ಟಿ ವಿಡ್ತ್. ಸೊ ಒಂದರ ಒಂದೂವರೆ ಮೀಟರ್ ಅಲ್ಲಿ ಟಾಪಿಗೆ ಸಾಕಾಗ್ತದೆ.
ನನಗೆ ಉಂಟಲ್ಲ, ನಂದು ಕಸ್ಟಮರ್ ಜಾಸ್ತಿ ನನಗೆ ಫೋನ್ ಮಾಡಿ ಕೇಳ್ತಾರೆ ಕೆಲವು ಸಲ ಮೆಟೀರಿಯಲ್ ಎಲ್ಲ ತಗೊಳ್ಳುವಾಗ. ನಾನು ಅವರಿಗೆ ಜಾಸ್ತಿ ತಗೊಳ್ಳಿಕ್ಕೆ ಹೇಳುದಿಲ್ಲ, ಯಾಕೆಂದ್ರೆ ಅವರಿಗೆ ಎಷ್ಟು ಬೇಕು ಅಷ್ಟೇ ಯೂಸ್ ಇರುವಷ್ಟು ಮಾತ್ರ ತಗೊಳ್ಳಿ. ಇಲ್ಲದಿದ್ರೆ ನಿಮ್ಗೆ ಸಹ ಸುಮ್ಮನೆ ಅಲ್ಲ, ಒಂದು ಅರ್ಧ ಅರ್ಧ ಮೀಟರ್ ಅಂದ್ರೂ ನೈಂಟಿ ರುಪೀಸ್ ಹಂಡ್ರೆಡ್ ರುಪೀಸ್ ಉಳಿತಾಯ ಆಗುದಾದ್ರೆ ಯಾಕೆ ತುಂಬಾ ದೊಡ್ಡ ತಗೊಳ್ಬೇಕು ಅಂತ. ಹಾಗೆ ಎಲ್ಲ ಕಸ್ಟಮರ್ ಫೋನ್ ಮಾಡಿ ಹೇಳ್ತಾರೆ. ಆಗ ನಾನು ಹೇಳ್ತೇನೆ, ಸ್ಟಿ ಸಿಕ್ಸ್ಟಿ ವಿಡ್ತ್ ಇದ್ದದ್ದು ಒಂದೂವರೆ ಮೀಟರ್ ಅಲ್ಲಿ ಟಾಪ್ ಸ್ಟಿಚ್ ಮಾಡ್ಲಿಕ್ಕೆ ಆಗ್ತದೆ ಅಂತ. ಟೈಲರ್ ಹತ್ರ ನಾವು ಕೆಲವು ಸಲ ಹೋಗಿ ಕೇಳುವಾಗ ಅವ್ರು ಹೇಳ್ತಾರೆ, ಇಲ್ಲ ಎರಡು ಕಾಲ್ ಬೇಕು ಅಂತ. ಆದ್ರೆ ನಂದು ಎಲ್ಲ ಪರಿಚಯ ಇರುವಂತ ಕಸ್ಟಮರ್ಗಳೇ, ಸೊ ಹಾಗಾಗಿ ಫೋನ್ ಮಾಡಿ ಕೇಳೋದ್ರಿಂದ ಅವರಿಗೆ ಸಹ ಒಂದು ಐಡಿಯಾ ಇರ್ತದಲ್ಲ. ಅದಕ್ಕೆ ನಾನು ನಿಮ್ಗೆ ಸಹ ಹೇಳಿದ್ದು ಒಂದು ಐಡಿಯಾಕ್ಕೆ ಇರ್ಲಿ. ಸಿಕ್ಸ್ಟಿ ವಿಡ್ತ್ ಅನ್ನುವಂತ ಮೆಟೀರಿಯಲ್ ನೀವು ತಗೊಂಡ್ರೆ ಅದು ಒಂದೂವರೆ ಮೀಟರ್ ಅಲ್ಲಿ ನಿಮ್ಗೆ ಟಾಪ್ ಸ್ಟಿಚ್ ಮಾಡ್ಬೋದು. ನಿಮ್ಗೆ ಏನಾದ್ರು ಬ್ಲೌಸ್ ಸ್ಟಿಚ್ ಮಾಡೋದಾದ್ರೆ, ಅಂದ್ರೆ ಸಣ್ಣ ಒಂದು ಯಂಗ್ಸ್ಟರ್ ಎಲ್ಲ ಬ್ಲೌಸ್ ಸ್ಟಿಚ್ ಮಾಡೋದಾದ್ರೆ ಅವರಿಗೆ ಹಾಫ್ ಮೀಟರ್ ಅಲ್ಲಿ ಬ್ಲೌಸ್ ಸ್ಟಿಚ್ ಮಾಡ್ಲಿಕ್ಕೆ ಕೂಡ ಆಗ್ತದೆ. ಇನ್ನು ದಪ್ಪ ಇದ್ದವರು ಹೋಗಿ ಹಾಫ್ ಮೀಟರ್ ತಗೊಂಡ್ರೆ ಆಗುದಿಲ್ಲ. ಮತ್ತೆ ನಾನು ಹೇಳಿದ್ದೇನೆ ಅಂತ ನೀವು ಅನ್ಕೊಳ್ಬೇಡಿ. ಇನ್ನು ಇದೊಂದು ನೋಡಿ, ಅವರದ್ದು ನಾನು ಹೇಳಿದೆಲ್ಲ ಆಗ ಟಾಕೆಯಲ್ಲಿ ಉಳಿದಿರ್ತದಲ್ಲ ಅಂತ ಮೆಟೀರಿಯಲ್. ಇದು ಮೀಟರಿಗೆ ಉಂಟಲ್ಲ ಸಿಕ್ಸ್ಟಿ ರುಪೀಸ್. ನಿಜವಾಗಿ ಇದ್ರದ್ದು ಪ್ರೈಸ್ ಮೀಟರಿಗೆ ಸಿಕ್ಸ್ಟಿ ರುಪೀಸ್ ಅಲ್ಲಿ ಅವರು ಸೇಲ್ ಮಾಡೋದು. ಸೊ ಇದು ನನಗೆ ಇಷ್ಟು ದೊಡ್ಡ ಪೀಸ್ ಹಂಡ್ರೆಡ್ ರುಪೀಸಿಗೆ ಸಿಕ್ಕಿದ್ದು. ಇದರಲ್ಲಿ ತ್ರೀ ಮೀಟರ್ ಇದೆ. ನೀವೆನ್ಸಿ three metre sixty into three one eighty rupees ಆಗುತ್ತದೆ. ಸೊ ಇದು ನನಗೆ ಸಿಕ್ಕಿರೋದು ಹಂಡ್ರೆಡ್ ರುಪೀಸಿಗೆ. ನನಗೆ ಡಿಸೈನ್ ಅಷ್ಟು ಇಷ್ಟ ಆಗಲಿಲ್ಲ ಆಯ್ತಾ, ಆದ್ರೆ ಹಂಡ್ರೆಡ್ ರುಪೀಸಿಗೆ ಸಿಕ್ಕಿದಲ್ಲ, ಅದಕ್ಕೆ ತಗೊಂಡದ್ದು. ಕಲರ್ ಚಂದ ಇದೆ ನೋಡಿ. ಸೊ ಅಷ್ಟೇ. ಇನ್ನು ಇನ್ನೊಂದು ಇದೊಂದು ಮೆಟೀರಿಯಲ್, ಇದು ಕ್ರೇಪ್ ಮೆಟೀರಿಯಲ್. ನಾನು ನಿಮ್ಗೆ ಮೆಟೀರಿಯಲ್ ಹೇಳಲಿಲ್ಲ ಅಲ್ಲ, ಇದು ಕ್ರೇಪ್ ಆಯ್ತಾ. ಆಗ ತೋರಿಸಿದ್ದು ಸಹ ನಾನು ಕ್ರೇಪ್. ಇದು ಸ್ವಲ್ಪ ಜಾರ್ಜೆಟ್ ತರ ಇದೆ. ಅಂದ್ರೆ ಜಾರ್ಜೆಟ್ ಅಂದ್ರೆ ತುಂಬಾ ತೆಳುವಲ್ಲ, ಸ್ವಲ್ಪ ಥಿಕ್ ಮೆಟೀರಿಯಲ್ ಆಗಿ ಜಾರ್ಜೆಟ್. ಇನ್ನೊಂದು ಇದು, ಇದ್ರಲ್ಲಿ ಯಾವ್ದು ಚಂದ ಇದೆ ಅಂತ ನಂಗೆ ಕಮೆಂಟ್ ಮಾಡಿ ಆಯ್ತಾ. ಇದು ಅಷ್ಟೇ. ಇನ್ನೊಂದು ನೋಡಿ, ಇನ್ನೊಂದಿದು, ಇದು ಸಹ ಅಷ್ಟೇ, ನಾನು ಹೇಳಿದೆ ಅಲ್ಲ, ಅದು ತ್ರೀ ಮೀಟರ್, ಇದು ಹಂಡ್ರೆಡ್ ರುಪೀಸ್. ಇದರಲ್ಲಿ ಅಂಬ್ರೆಲ್ಲ ಸ್ಟಿಚ್ ಮಾಡ್ಬೋದು, ಅಂದ್ರೆ ನಾರ್ಮಲ್, ತುಂಬಾ ಫ್ಲೇರ್ ಇರುವಂತ ಅಂಬ್ರೆಲ್ಲ ಅಲ್ಲ, ನಾರ್ಮಲ್ ಅಂಬ್ರೆಲ್ಲ ಸ್ಟಿಚ್ ಮಾಡ್ಬೋದು.
ಮತ್ತೆ ಈ ತರ ಬ್ಲೌಸ್ ಪೀಸ್ ಮೆಟೀರಿಯಲ್ ಎಲ್ಲ ಫಿಫ್ಟಿ ರುಪೀಸಿಗೆ ಸೇಲ್ ಮಾಡ್ತಿದ್ದಾರೆ. ಇನ್ನೊಂದು ನಾನು ಹೇಳ್ಬೇಕು, ಈಗ ಇನ್ನು ಎರಡು ದಿವಸದಲ್ಲಿ ವರಮಹಾಲಕ್ಷ್ಮಿ ಪೂಜೆ ಇರುತ್ತೆ. ಸೊ ವರಮಹಾಲಕ್ಷ್ಮಿ ಪೂಜೆಯಲ್ಲಿ ನಾವೆಲ್ಲರೂ ಎಂತ ಬಾಗಿನ ಕೊಡ್ತಾರೆ ಅಂತ ಹೇಳ್ತಾರಲ್ಲ, ಸೊ ಅದಕ್ಕೆ ಬ್ಲೌಸ್ ಪೀಸ್ ಬಾಗಿನಾತೆ ಹಾ ಬಾಗಿನ ಕೊಡ್ತಾರೆ ಅಂತ ಹೇಳ್ತಾರಲ್ಲ, ಸೊ ಅದಕ್ಕೆ ಬ್ಲೌಸ್ ಪೀಸ್ ಎಲ್ಲ ಕೊಡ್ತಾರೆ. ಸೊ ನೋಡಿ, ನಾನು ಉಂಟಲ್ಲ, ನಾನು ಯಾವಾಗ ಸಹ ಹೇಳ್ತೇನೆ, ಈ ತರ ಪೂಜೆಗೆಲ್ಲ ಹೋಗುವಾಗ ಬ್ಲೌಸ್ ಪೀಸ್ ಕೊಡ್ತಾರಲ್ಲ, ಅವ್ರ ಹೆಸರಿಗೆ ಕೊಡ್ತಾರೆ. ಅದ್ರಲ್ಲಿ ತುಂಬಾ ದೊಡ್ಡದಿರುದಿಲ್ಲ ಆಯ್ತಾ, ಸಣ್ಣದಿರ್ತದೆ, ಸೆವೆಂಟಿ ಸಿಕ್ಸ್ಟಿ ಎಲ್ಲ ಇರ್ತದೆ ಕೆಲವುದ್ರಲ್ಲಿ. ಅಂದ್ರೆ ಕಡಿಮೆ ರೇಟ್ ಇದು ಕೊಡ್ತಾರೆ ಅವರು. ಜಸ್ಟ್ ಅದೊಂದು ಕೊಡ್ಬೇಕು ಅನ್ನೋದಕ್ಕೆ ಕೊಡುದು, ಸಂಪ್ರದಾಯ ಅಂತ ಕೊಡುದು. ಆದ್ರೆ ನಾನು ಹೇಳುದು, ಒಂದ್ ವೇಳೆ ಹಾಗೆ ಕೊಡ್ಲಿಕ್ಕೆ ಇದ್ರೆ ನೀವು ಸರಿ ಅವರಿಗೆ ಬ್ಲೌಸ್ ಸ್ಟಿಚ್ ಮಾಡ್ಲಿಕ್ಕೆ ಆಗುವಂತದ್ದೇ ಕೊಡಿ ಅಂತ. ಹಾಗೆ ನಾನು ಅದಕ್ಕೆ ಇದನ್ನ ಇದನ್ನ ಕೂಡ ಇದ್ರೊಟ್ಟಿಗೆ ಇಟ್ಟಿದ್ದೇನೆ. ಇದು ಫಿಫ್ಟಿ ರುಪೀಸಿಗೆ ಸಿಕ್ಕಿದ್ದು ನೋಡಿ, ಎಷ್ಟು ಚಂದ ಬ್ಲೌಸ್ ಇದ್ರಲ್ಲಿ ಹೊಲಿಸ್ಬೋದು, ಅಷ್ಟು ದೊಡ್ಡದಿದೆ ಫಿಫ್ಟಿ ರುಪೀಸಿಗೆ. ನಂಗೆ ಸಹ ನನ್ನ ಅಮ್ಮನಿಗೆ ಕೆಲವೊಂದು ಸಿಕ್ಕಿದೆ ಆಯ್ತಾ, ಅದು ಎರಡು ಜಾಯಿನ್ ಮಾಡಿದ್ರು ಕೂಡ ಬ್ಲೌಸ್ ಆಗುದಿಲ್ಲ, ಅಷ್ಟು ಸಣ್ಣದು ಕೊಡ್ತಾರೆ. ಎಂತಕ್ಕೆ ಅದು ಯೂಸ್ ಉಂಟಾ? ಸುಮ್ಮನೆ ಇಲ್ಲದೆ ಅಷ್ಟೇ. ಇದು ನಿಮ್ಗೆ ಇಷ್ಟ ಆಗ್ಬೋದು ನೋಡಿ, ಸೀಕ್ವೆನ್ಸ್ ವರ್ಕ್ ಇದೆ, ಇದಕ್ಕೆ ಕೂಡ ಹಂಡ್ರೆಡ್ ರುಪೀಸ್. ಒಂದು ಸಣ್ಣ ಫಂಕ್ಷನ್ಗೆ ಹಾಕ್ಬೋದು ಇದನ್ನ ಸ್ಟಿಚ್ ಮಾಡಿದ್ರೆ. ಹಂಡ್ರೆಡ್ ರುಪೀಸ್ ಅಲ್ಲಿ ಪಾರ್ಟಿ ವೇರ್ ಡ್ರೆಸ್ ಹೇಗಿದೆ? ಹಾಗೆ ಸ್ಟಿಚ್ ಮಾಡ್ಬೇಕು, ಒಟ್ರಾಸಿ ಸ್ಟಿಚ್ ಮಾಡಿದ್ರೆ ಮತ್ತೆ ಒಳ್ಳೆ ಕಾಣುದಿಲ್ಲ. ಇದ್ರಲ್ಲಿ ಕೂಡ ತ್ರೀ ಮೀಟರ್ ಇದೆ ನೋಡಿ, ಎಷ್ಟು ಉದ್ದ ಉಂಟು ನೋಡಿ ನೀವು. ನಂಗೆ ನೈಟಿಗಿಂತ ಸಹ ಉದ್ದ ಬರ್ತದೆ, ನಾನು ಸುಳ್ಳು ಹೇಳುದಾದ್ರೆ. ಇದ್ರದ್ದು ಪ್ರೈ ಒಂದು ಟ್ಯಾಗ್ ಉಂಟು, ನೋಡ್ತೇನೆ ಎಷ್ಟು ರೇಟಲ್ಲಿ ಇತ್ತು ಅಂತ ಮುಂಚೆ. ಇಲ್ಲ, ಅದು ಹಾಕ್ಲಿಲ್ಲ ನೋಡಿ, ಒಳ್ಳೇದಿದೆಯಾ ಅಷ್ಟೇ. ಇನ್ನೊಂದು, ಸಾರಿ, ಇನ್ನೊಂದು ಅವರು ಪ್ಲಾಸ್ಟಿಕ್ ಅಲ್ಲಿ ಹಾಕಿದ್ದಾರೆ. ಇನ್ನೊಂದಿದು, ಇದು ಕೂಡ ಅಷ್ಟೇ ಹಂಡ್ರೆಡ್ ರುಪೀಸ್. ಇದೆಲ್ಲ ಕ್ರೇಪ್ ಆಯ್ತಾ ನೋಡಿ, ಇದು ಪ್ರಿಂಟೆಡ್ ಪ್ರಿಂಟೆಡ್ ಟಾಪ್ ಸ್ಟಿಚ್ ಮಾಡ್ಲಿಕ್ಕೆ ಒಳ್ಳೇದು. ವೈನ್ ಕಲರ್ ಅಲ್ಲಿ ಪ್ರಿಂಟೆಡ್ ಟಾಪ್. ಮತ್ತೆ ಇದೊಂದುಂಟು, ಇದೊಂದು ನೋಡಿ. ಇನ್ನೊಂದು ಮೆಟೀರಿಯಲ್ ಬಂದು ಈ ತರ ಒಂಥರ ಸೀಕ್ವೆನ್ಸ್ ಅಲ್ಲ, ಇದು ಸ್ವಲ್ಪ ಶೈನಿಂಗ್ ಮೆಟೀರಿಯಲ್ ಐತೆ. ಬ್ಲೌಸ್ ಸ್ಟಿಚ್ ಮಾಡ್ಬೋದು, ಆದ್ರೆ ನಮ್ಗೆ ಈ ತರ ಎಲ್ಲ ಬ್ಲೌಸ್ ಎಲ್ಲ ಇಷ್ಟ ಆಗುದಿಲ್ಲ ನೋಡಿ. ಜಿಗಿ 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 ಹೇಳ್ತಾ ಉಂಟು ನೋಡಿ. ಸೊ ಮಕ್ಕಳಿಗೆ ಎಂತಾದ್ರೂ ಡಿಸೈನ್ ಮಾಡುದಿದ್ರೆ, ಅಂದ್ರೆ ಫ್ರಾಕ್ ಕೆಳಗಡೆ ನೆಟ್ ಕೊಟ್ಟು ಮೇಲೆ ಡಿಸೈನ್ ಮಾಡುದಿದ್ರೆ ಇದು ಒಳ್ಳೇದು. ಸೊ ಹಾಗಾಗಿ ತಗೊಂಡದ್ದು, ಏನಾದ್ರೂ ಡಿಸೈನ್ ಮಾಡ್ಲಿಕ್ಕಿದ್ರೆ ಇರ್ಲಿ ಅನ್ನೋದಕ್ಕೋಸ್ಕರ ಮಾತ್ರ ತಗೊಂಡದ್ದು ಇದು. ಇನ್ನೊಂದು ಆ ಇನ್ನೊಂದಿದು, ಇದನ್ನ ನಾನು ತೋರಿಸ್ಲೇಬೇಕು. ನಾನು ಇದನ್ನ ನೋಡಿ ಅಲ್ಲಿಗೆ ಹೋದದ್ದು ಮಾತ್ರ, ಈ ತರದ್ದು ನನ್ಗೆ ಸಿಗ್ಲಿಲ್ಲ. ಅವ್ರು ಹೇಳಿದ್ರು ಇದ್ರಲ್ಲಿ ಕಲರ್ ಎಲ್ಲ ಇದೆ ಅಂತ. ಸೊ ಇದು ನಂಗೆ ತುಂಬಾ ಇಷ್ಟ ಆಯ್ತು, ಅದಕ್ಕೆ ಹೋದದ್ದಾಯ್ತಾ. ಆದ್ರೆ ಹೀಗ್ ಈಗಿದು ಸಿಗ್ಲಿಲ್ಲ. ಇದು ಅವರಿಗೆ ಸಿಕ್ಕಿದ್ದು ಹಂಡ್ರೆಡ್ ರುಪೀಸಿಗೆ. ಮಾತ್ರ ತುಂಬಾ ಚಂದ ಇದೆ. ಇಷ್ಟು ದೊಡ್ಡ, ನೀವು ನೋಡಿ ಹತ್ತಿರದಿಂದ ನಾನು ತೋರಿಸ್ತೇನೆ. ಇದು ಫುಲ್ ಎಂಬ್ರಾಯ್ಡರಿಂಗ್ ಆಯ್ತಾ.
ನೋಡಿ, ಫುಲ್ ಎಂಬ್ರಾಯ್ಡರಿಂಗ್. ಆಕ್ಚುಲಿ ಇದಕ್ಕೆ ಜಾಸ್ತಿ ಇರುತ್ತೆ, ಇಲ್ಲದಿದ್ರೆ ಅವರಿಗೆ ಹಂಡ್ರೆಡ್ ರುಪೀಸಿಗೆ ಸಿಕ್ಕಿರುವಂಥ ಮೆಟೀರಿಯಲ್. ಅವ್ರು ಹೇಳಿದ್ರು ಇದರಲ್ಲಿ ಬ್ಲ್ಯಾಕ್ ಮತ್ತು ಬ್ಲೂ ಕಲರ್ ಅಲ್ಲಿ ಇದೆ ಅಂತ. ಸೊ ನಾವು ಹೋಗುವಾಗ ಅದು ಸೇಲ್ ಆಗಿತ್ತು. ಹಾಗೆ ಹೋದದಕ್ಕೆ ನಮಗೆ ಬೇರೆ ಸಹ ಇಷ್ಟ ಆಯಿತು, ಅದಕ್ಕೆ ಇಟ್ಕೊಂಡು ಬಂದದ್ದು. ನೋಡಿ, ಇದರಲ್ಲಿ ಎರಡೂವರೆ ಮೀಟರ್ ಇದೆ. ಟಾಪ್ ಹೊಲಿಸ್ಬೋದು, ಕುರ್ತಾ ಟಾಪ್ ನೋಡಿ. ಆದರೆ ಹಂಡ್ರೆಡ್ ರುಪೀಸ್ಗೆ ನೋಡಿ ಎಷ್ಟು ಚಂದ ಇದೆ. ಇದಕ್ಕೆ ಒಂದು ಮ್ಯಾಚಿಂಗ್ ಈ ತರದ್ದು ಶಾಲ್ ತಗೊಂಡ್ರೆ, ಇಲ್ಲದ್ರೆ ವೈಟ್ ಅಲ್ಲಿ ಏನಾದ್ರು ನೆಟ್ ಶಾಲ್ ಹಾಕಿದ್ರೆ ಇಷ್ಟು ಗ್ರ್ಯಾಂಡ್ ಕಾಣ್ತದೆ, ತುಂಬಾ ಚಂದ ಕಾಣ್ತದೆ. ಸೊ ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಅವ್ರು ಕೊಡುದಿಲ್ಲ ಅಂತೆ. ಮತ್ತೆ ಇನ್ನೊಂದು ತಗೊಂಡದ್ದು ಇದು ಶಾಲ್. ಇದು ನಂದೊಂದು ಡ್ರೆಸ್ಸಿಗೆ ಮ್ಯಾಚಿಂಗ್ ಇರ್ಲಿ ಅಂತ ನಾನು ತಗೊಂಡಿದ್ದು. ಇದು ಹಂಡ್ರೆಡ್ ರುಪೀಸ್ ಅಲ್ಲ, ಇದಕ್ಕೆ ತ್ರೀ ಹಂಡ್ರೆಡ್ ಕೊಟ್ಟದ್ದು ಮಾತ್ರ. ನೀವು ನೋಡಿ, ತ್ರೀ ಹಂಡ್ರೆಡ್ ರುಪೀಸ್ಗೆ ಎಷ್ಟು ಚಂದ ಉಂಟು. ಇದು ಪ್ಯೂರ್ ಮಿರರ್ ಅಲ್ಲ, ಪ್ಲಾಸ್ಟಿಕ್ ತರ ಬರುತ್ತಲ್ಲ ಹಾಗಿದು ಮಿರರ್. ನೋಡಿ, ಮಿರರ್ ಮಿರರ್ ನೋಡಿ. ಇದಕ್ಕೆ ತ್ರೀ ಹಂಡ್ರೆಡ್ ಅವ್ರದ್ದು ಪ್ರೈಸ್ ಕೂಡ ಹಾಕಿದ್ದಾರೆ, three hundred. So three hundred rupees. So ಇನ್ ಅಷ್ಟೇ ಅಲ್ಲದೆ ಇನ್ನೂ ಸಹ ಇದೆ ಅಲ್ಲಿ. ನೀವೇನಾದ್ರೂ ಮಂಗಳೂರಿನಲ್ಲಿ ಹತ್ತಿರ, ಅಂದ್ರೆ ನಮ್ಮ ಮಂಗಳೂರಲ್ಲಿ ಇರುವವರು ಯಾರಾದ್ರೂ ಸ್ಟಿಚಿಂಗ್ ಕಲಿತಿದ್ರೆ ಅಂತವರಿಗೆಲ್ಲ ಇಂಥ ಮೆಟೀರಿಯಲ್ಗಳು ಒಳ್ಳೇದು. ಒಂದು ವೇಳೆ ಸ್ಟಿಚ್ ಮಾಡುವಾಗ ಹಾಳಾದ್ರೂ ಏನು ತೊಂದರೆ ಇಲ್ಲ, ಹಂಡ್ರೆಡ್ ರುಪೀಸಿಗೆಲ್ಲ ನೀವು ತಗೊಳ್ಳುದು. ಇಲ್ಲದಿದ್ರೆ ಸ್ಟಿಚ್ ಮಾಡುವಾಗ ನಿಮ್ಗೆ ತುಂಬಾ ಮೆಟೀರಿಯಲ್ ಎಲ್ಲ ತರ್ಲಿಕ್ಕೆ ಹೇಳ್ತಾರೆ, ಅದು ಉಳಿತದೆ. ಅಷ್ಟೇ ಅಲ್ಲದೆ ನೋಡಿ, ನಾನು ಇಷ್ಟು ಮೆಟಿ ಇಲ್ಲಿ ಇದ್ದಂತ ಇಷ್ಟು ಮೆಟೀರಿಯಲ್ಗೆ ನಾನು ಪೇ ಮಾಡಿರೋದು ಎಷ್ಟು ಗೊತ್ತುಂಟಾ? ಇದು ಒಂದಲ್ಲ, ಇದು ಇದು ನನ್ನ ಕಸ್ಟಮರ್ ಇದು, ಮತ್ತೆ ಇದು ಅಲ್ಲ. ಇದಕ್ಕೆಲ್ಲ ನಾನು ಪೇ ಮಾಡಿರೋದು two thousand two hundred. Maybe ನನಗೆ ಟೂ ತೌಸಂಡ್ ಟೂ ಹಂಡ್ರೆಡ್ಗೆ ಇಷ್ಟೆಲ್ಲ ಬಟ್ಟೆಗಳು ಸಿಕ್ಕಿದೆ. ಇದನ್ನ ಇನ್ನು ಡಿಸೈನ್ ಮಾಡಿ ಸ್ಟಿಚ್ ಮಾಡಬೇಕು ಅಷ್ಟೇ. ಮತ್ತೆ ನಿಮ್ಗೆ ಇದ್ರಲ್ಲಿ ಯಾವ್ದು ಇಷ್ಟ ಆಯ್ತು ಅಂತ ನನಗೆ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ. ಮಾತ್ರ ನಾನು ಹೇಳಿದ್ದನ್ನು ನೆನಪಲ್ಲಿ ಇಟ್ಕೊಳ್ಳಿ. ವರಮಾಲ ವರ ವರಮಹಾಲಕ್ಷ್ಮಿಗೆ ಬಾಗಿನ ಕೊಡ್ತೀರಾದ್ರೆ ಹೀಗೆ ಒಂದೊಂದು ಬ್ಲೌಸ್ ಪೀಸ್ ಕೊಡಿ ಆಯ್ತಾ? ಯಾಕೆಂದ್ರೆ ನಮ್ಗೆ ಸಹ ಒಳ್ಳೇದಿರ್ಲಿ ಅಂತ. ಕೊಟ್ಟು ಕೊಟ್ಟು ಕೊಡ್ಬೇಡಿ ಯಾರಿಗೆ ಸಹ, ನಂಗೆ ಅಂತ ಅಲ್ಲ, ಯಾರಿಗೆ ಸಹ ಅವರಿಗೆ ಸ್ಟಿಚ್ ಮಾಡ್ಲಿಕ್ಕೆ ಆಗುದನ್ನೇ ಕೊಡಿ, ಈಗ ಆಗದನ್ನೆಲ್ಲ ಕೊಡ್ಬೇಡಿ ಸುಮ್ಮನೆ ಇಲ್ಲದಿದ್ರೆ ಅಷ್ಟೇ. ಮತ್ತೆ ಮತ್ತೆ ನಾನು ಇದನ್ನ ಇನ್ನೊಂದು ಸಾರಿ, ಇದು ನನಗೆ ತುಂಬಾ ಇಷ್ಟ ಆಗಿದೆ. ಇದನ್ನ ಬೇಗ ಸ್ಟಿಚ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೇನೆ. ಇಲ್ಲಿದ್ದದನ್ನ ಕೂಡ ನಾನು ಸ್ಟಿಚ್ ಮಾಡ್ತೇನೆ ನೆಕ್ಸ್ಟ್. ನಾನು ಈಗ ಆಗುದಿಲ್ಲ, ಯಾವಾಗ ಸ್ಟಿಚ್ ಮಾಡ್ತೇನೆ. ವಿಡಿಯೋ ಲೇಟ್ ಆಗಿ ಕೂಡ ಬರ್ಬಹುದು, ಮತ್ತೆ ಹೇಳ್ಬೇಕು ಎಷ್ಟು ಸಮಯ ನಂತರ ನಾನು ವಿಡಿಯೋ ಮಾಡಿದ್ದು ಅಂತ.
ಅಂದ್ರೆ ಈಗ ಅಂದ್ರೆ ಕ್ಲೈಂಟ್ ಕೆಲವು ಬ್ಯುಸಿ ಇರುತ್ತೆ, ಆ ವರ್ಕ್ ಎಲ್ಲ ಮುಗಿಸಿ ಫ್ರೀ ಆದ ನಂತರ ನಾನು ಇದನ್ನೆಲ್ಲ ಸ್ಟಿಚ್ ಮಾಡಿ ಯಾವ ರೀತಿ ನಾನು ಡಿಸೈನ್ ಮಾಡಿದ್ದೇನೆ ಅನ್ನೋದನ್ನ ಕೂಡ ನಿಮಗೆ ತೋರಿಸ್ತೇನೆ. ಅಷ್ಟೇ ಅಲ್ಲದೆ ನಾನು ಲಾಸ್ಟ್ ಟೈಮ್ ನಿಮಗೆ ಹೇಳಿದ್ದೆ, ನಾನು ಸಾರಿ ಬ್ಲೌಸ್ ಸ್ಟಿಚ್ ಮಾಡಿದ ನಂತರ ನಾನು ಅದರ ವಿಡಿಯೋ ಕೂಡ ನಿಮಗೆ ಅಪ್ಲೋಡ್ ಮಾಡಿ ತೋರಿಸ್ತೇನೆ ಅಂತ. ಸೊ ನಿಮಗೆ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೆ ಕೂಡ, ಆದ್ರೆ ನಾನು ಸ್ಟಿಚ್ ಮಾಡುವಾಗ ಒಂದೇ ದಿನ ಇದ್ದದ್ದು ನನ್ನ ಅಕ್ಕ ಬಾಂಬೆಗೆ ಹೋಗ್ಲಿಕ್ಕೆ. ಸೊ ಅವಳು ಎಲ್ಲಾ ಸ್ಟಿಚ್ ಮಾಡಿರುವಂತ ಸೀರೆನ ಇಟ್ಕೊ ಅಂದ್ರೆ ಅವಳದೇ ಸೀರೆ ಇದ್ದದ್ದು ಜಾಸ್ತಿ ಅದರಲ್ಲಿ, ಅದು ಬ್ಲೌಸ್ ಅವಳು ಇಟ್ಕೊಂಡು ಹೋಗಿ ಆಯ್ತು. ಸೊ ಹಾಗಾಗಿ ನನಗೆ ತೋರಿಸ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ನಾನು ನನ್ನ ಚಾನೆಲ್ ಅಲ್ಲಿ ಶಾರ್ಟ್ ವಿಡಿಯೋದಲ್ಲಿ ಕೆಲವೊಂದು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೇನೆ, ನಾನು ಸ್ಟಿಚ್ ಮಾಡಿರುವಂತ ಡಿಸೈನ್. ನಿಮ್ಗೆ ಏನಾದ್ರು ನೋಡ್ಲಿಕ್ಕಿದ್ರೆ ನೀವು ನೋಡ್ಬೋದು. ಅಷ್ಟೇ ಅಲ್ಲದೆ ನನ್ನ ನೀವು ಇನ್ನೊಂದು ಚಾನೆಲ್ ಜಶ್ವಿ ಬುಟಿಕ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಆ ಚಾನೆಲ್ನ ಕೂಡ ಸಬ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಅದರಲ್ಲಿ ಕೂಡ ನಾನು ಕೆಲವೊಂದು ಡಿಸೈನ್ ಮಾಡಿರುವಂತ ಅಂದ್ರೆ ಕುರ್ತಾಸ್ ಆಗಿರ್ಬೋದು, ಬ್ಲೌಸ್ ಆಗಿರ್ಬೋದು ಡಿಸೈನ್ ಮಾಡಿ ನಾನು ಅದರಲ್ಲಿ ಅಪ್ಲೋಡ್ ಕೂಡ ಮಾಡಿದ್ದೇನೆ. ಆ ಆ ಆ ಒಂದು ಚಾನಲ್ಗೆ ಕೂಡ ಸಪೋರ್ಟ್ ಮಾಡಿ, ಆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು ಸಾರಿ ವಿಡಿಯೋ ಅಲ್ಲ, ಫುಲ್ ಮೆಟೀರಿಯಲ್ ವಿಡಿಯೋ, ಅದು ಕೂಡ ಹಂಡ್ರೆಡ್ ರುಪೀಸ್ ಮೆಟೀರಿಯಲ್ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇನ್ನೊಂದು ಲಾಸ್ಟಿಗೆ ಯಾವಾಗಲೂ ಹೇಳುವಂಥದ್ದೇ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಪ್ಲೀಸ್ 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 ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಅಷ್ಟೇ ಅಲ್ಲದೆ ನನ್ನ ಈ ವಿಡಿಯೋನ ಪೂರ್ತಿಯಾಗಿ ವಾಚ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. Thank you so much. ನನ್ನ ವಿಡಿಯೋಗೆ ನೀವು ತುಂಬಾ ಅಂದ್ರೆ ತುಂಬಾ ಪ್ರೀತಿ ಕೊಟ್ಟಿದ್ದೀರಾ. ಹಾಗೆಯೇ ನನ್ನ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಎಂಡ್ವರೆಗೂ ವಾಚ್ ಮಾಡಿ. ಯಾಕೆಂದ್ರೆ ನನ್ನ ಚಾನೆಲ್ ಗ್ರೋತ್ ಉಂಟಲ್ಲ, ಈಗ ಸ್ವಲ್ಪ ಮೇಲೆ ಹೋಗ್ತಾ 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 ಉಂಟು. ಸೊ ನಿಮ್ಮ ಸಪೋರ್ಟ್ ಇದ್ರೆ ನನ್ನ ಚಾನೆಲ್ ಇನ್ನೂ ಕೂಡ ಗ್ರೋತ್ ಆಗ್ಲಿಕ್ಕೆ ನಂಗೆ ಹೆಲ್ಪ್ ಆಗುತ್ತೆ. ಅಷ್ಟು youtube ಉಂಟಲ್ಲ, ನಂದೊಂದು ಡ್ರೀಮ್ ಆಕ್ಚುಲಿ ಅದು. youtube ಅಲ್ಲಿ ನಾನು ಏನಾದ್ರೂ ಒಂದು ಮಾಡ್ಬೇಕು ಅಂತ ಅನ್ಕೊಂಡಿದ್ದೇನೆ. ಇದು ನನ್ನ ಪ್ರಯತ್ನ ಒಂದು ಎರಡು ವರ್ಷದಿಂದ ಅಲ್ಲ. ಅಂದ್ರೆ ನಾನು ಈ ವಿ ಸಾರಿ ನಾನು ಈ ವಿಷಯ ನಿಮ್ಗೆ ಹೇಳಲೇಬೇಕು. ಕೆಲವರು ಹೇಳ್ತಾರೆ youtube ಅಲ್ಲಿ ತುಂಬಾ ದುಡ್ಡು ಬರ್ತದೆ, ಹಾಗೆ ಬರ್ತದೆ, ಹೀಗೆ ಬರ್ತದೆ ಅಂತ. ಹಾಗೆ ನನ್ಗೆ ಬರುದಿಲ್ಲ, ಎಂತ ಸಹ ದುಡ್ಡು ಬರುದಿಲ್ಲ ಯಾರು ಸಹ ಕೊಟ್ಟದ್ದು. youtube ಅಲ್ಲಿ ನಾನು ಕೂಡ ಏನಾದ್ರೂ ಮಾಡ್ಬೇಕು ಅನ್ನೋದು ನಂದು ಡ್ರೀಮ್. ತುಂಬಾ ಮಂದಿ ಹೇಳ್ತಾರೆ, ಆ, ಇವತ್ತು youtube ಶುರು ಮಾಡಿ ನಾಳೆ ನಮ್ಗೆ ದುಡ್ಡು ಬರ್ಬೋದು ಅಂತ. ಆ ತರ ಚಾನ್ಸೇ ಇಲ್ಲ. ಯಾಕೆಂದ್ರೆ ನಾನು youtube ಶುರು ಮಾಡಿ ಕಮ್ಮಿ ಅಂದ್ರೆ ಒಂದು ಮೂರು ವರ್ಷ ತನಕ ಆಗ್ತಾ ಬಂತು. ಆದ್ರೆ ನಂದು ಟ ಅದು ಏನಾಗುತ್ತೆ ಗೊತ್ತಾ, ನಂದು ವಿಡಿಯೋ ಕೆಲವು ಸಲ ನಾನು ಅಪ್ಲೋಡ್ ಮಾಡ್ತೇನೆ, ತುಂಬಾ ಟೈಮ್ ಅಪ್ಲೋಡ್ ಮಾಡದೇ ಇದ್ದಿದ್ದು ಉಂಟು. ಅಂದ್ರೆ ನಮ್ದು ಫ್ಯಾಮಿಲಿಯಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ ಇತ್ತು, ಹೆಲ್ತ್ ಇಶ್ಯೂ ಇತ್ತು, ಹಾಗೆ ನಮ್ಗೆ ಅಪ್ಲೋಡ್ ಮಾಡಕ್ ಆಗದೆ ಇರೋ ಕಾರಣ ನಮ್ದು ಟೈಮಿಂಗ್ ಉಂಟಲ್ಲ, ಒಮ್ಮೆ ಗ್ರೋ ಆಗಿ ಅಪ್ ಬರ್ತದೆ, ಪುನಃ ಅದೇ ಎಲ್ಲಿ ಯಾವ ಲೆವೆಲ್ ಅಲ್ಲಿ ಇತ್ತು ಅದೇ ಲೆವೆಲ್ ಅಲ್ಲಿ ಬಂದು ಇಳೀತದೆ. ಸೊ ಹಾಗೆ ಆಗಿ ಗ್ರೋ ಆಗಿ ಡೌನ್ ಆಗಿ ಗ್ರೋ ಆಗಿ ಡೌನ್ ಆಗಿ ಈಗ ಒಂದು ಹದ ಮಟ್ಟಿಗೆ ಬಂದು ನಿಂತಿದೆ. ಸೊ ನಿಮ್ಮ ಸಪೋರ್ಟ್ ಇದ್ರೆ ನನ್ನ ಒಂದು ಟಾರ್ಗೆಟ್ ರೀಚ್ ಆಗುವುದಕ್ಕೆ ಕೂಡ ನನಗೆ ಹೆಲ್ಪ್ ಆಗುತ್ತೆ. ಅಷ್ಟೇ ಅಲ್ಲದೆ ನನ್ನ ವಿಡಿಯೋ ನಿಮ್ಗಳಿಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ನನ್ನ ವ್ಲಾಗ್ ವಿಡಿಯೋನ ಕೂಡ ನೋಡದಿದ್ರೆ ನೀವು ಅದನ್ನು ಕೂಡ ವಾಚ್ ಮಾಡಿ, ನನ್ನನ್ನು ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ಹೀಗೆ ಇರಲಿ. ಮತ್ತೆ ನಾನು ನಾರ್ಮಲ್ ಆಗಿ ಮಾತಾಡೋದು ಹೀಗೆ, ನಾನುಂಟಲ್ಲ ವಿಡಿಯೋ ಮಾಡುವಾಗ ಯಾವುದು ಹೇಗಿದೆ ಅದನ್ನ ಹೇಳ್ತೇನೆ. ಯಾವುದನ್ನ ಕೂಡ ಜಾಸ್ತಿ ನನಗೆ ಅದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ತುಂಬಾ ವಿಭಿನ್ನವಾಗಿ ಮಾತಾಡುವಂಥದ್ದು ಅವಶ್ಯಕತೆ ಕೂಡ ನಂಗೆ ಇಲ್ಲ. ಮತ್ತೆ ನಾನು ಅದನ್ನ ಹೇಳಿ ನಿಮ್ಮನ್ನ ಕೂಡ ಕನ್ಫ್ಯೂಸ್ ಮಾಡುವಂತ ಒಂದು ಎಂತ ಹೇಳ್ತಾರೆ ಅಂದ್ರೆ ಆತರ ಹೇಳುವಂತ ಮನಸ್ಥಿತಿ ಕೂಡ ನನ್ಗೆ ಇಲ್ಲ. ನಾನು ಈ ವಿಡಿಯೋನ ಯಾಕೆ ಮಾಡ್ತಿದ್ದೀನಿ ಅನ್ನೋದನ್ನ ಕೂಡ ಹೇಳ್ತೇನೆ. ಯಾಕೆಂದ್ರೆ ನನ್ನ ವಿಡಿಯೋದಿಂದ ಕೆಲವರಿಗೆ ಹೆಲ್ಪ್ ಆಗ್ಬಹುದು. ಈಗ ನಾನು ನಾರ್ಮಲ್ ಆಗಿ ಈಗ ಮಾತಾಡುವಾಗ ಸ್ಟಿಚಿಂಗ್ ಕಲಿಯುವವರಿಗೆ, ನನ್ನ ಅಂದ್ರೆ ನನ್ನ ಬೂಟಿಕಿಗೆ ಬರುವಂತವರು ಸ್ಟಿಚಿಂಗ್ ಕಲಿಯುವವರು ಆಗಿದ್ರು ಕೂಡ ನಾನು ಅವರಿಗೆ ಹೇಳ್ತೇನೆ, ಆ ನಿಮ್ಗೆ ಕಮ್ಮಿ ರೇಟ್ ಇದು ಮೆಟೀರಿಯಲ್ ಬೇಕಿದ್ರೆ ಹೀಗೆ ಸೇಲ್ ಎಲ್ಲ ಇರುವಾಗ ತಗೊಳ್ಳಿ, ನಿಮ್ಗೆ ಸ್ಟಿಚಿಂಗಿಗೆಲ್ಲ ಯೂಸ್ ಆಗ್ಬೋದು ಅಂತ. ಅದೇ ಆಕ್ಚುಲಿ ನಾನು ನಾರ್ಮಲ್ ಆಗಿ ಹೇಳೋದು. ಅಷ್ಟೇ ಅಲ್ಲದೆ ಇದು ಕೂಡ ಮೆಟೀರಿಯಲ್ ತೋರಿಸಿರುವಂತ ಉದ್ದೇಶ ಕೂಡ ಅಷ್ಟೇ. ನಿಮ್ಗೆ ಏನಾದ್ರೂ ನಾರ್ಮಲ್ ರೆಗ್ಯುಲರ್ ಹಾಕ್ಲಿಕ್ಕೆ ಕುರ್ತಾ ಏನಾದ್ರೂ ಸ್ಟಿಚ್ ಮಾಡ್ಬೇಕು, ಆದ್ರೆ ಸ್ಟಿಚ್ ಮಾಡ್ಬೇಕು ಅಂದ್ರೆ ನಿಮ್ಗೆ ಟೈಲರ್ ಅಲ್ಲಿ ಕೊಟ್ಟು ಸ್ಟಿಚ್ ಮಾಡುವುದಾದ್ರೆ ನಿಮ್ಗೆ ಕಮ್ಮಿ ಅಂದ್ರೂ ಒಂದು ಈಗ ಹಂಡ್ರೆಡ್ ರುಪೀಸ್ ಮೆಟೀರಿಯಲ್ ತಗೊಂಡ್ರು ನಿಮ್ಗೆ ಸ್ಟಿಚ್ ಎಲ್ಲ ಆದಾಗ ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಆಗೇ ಆಗುತ್ತೆ. ಅದು ಕೂಡ ಪ್ಯಾಟರ್ನ್ ಮಾಡಿದ್ರೆ ಹೇಳಕ್ಕಾಗಲ್ಲ, ತೌಸಂಡ್ ಎಬೌವ್ ಕೂಡ ಆಗ್ಬೋದು. ಆದ್ರೆ ನೀವೇ ನಾರ್ಮಲ್ ಮನೆಯಲ್ಲಿ ನೀವೇ ಸ್ಟಿಚ್ ಮಾಡ್ತೀರಾ, ಮಿಷಿನ್ ಇಟ್ಕೊಂಡಿದ್ದೀರಾ, ಅಥವಾ ನಮ್ಗೆ ಗೊತ್ತು ಸ್ಟಿಚಿಂಗ್ ಅರ್ಧಂಬರ್ಧ ಕಲ್ತಿದ್ದೇವೆ, ಸೊ ಅಂತವರಿಗೆ ಈ ವಿಡಿಯೋ ಯೂಸ್ ಆಗ್ಬಹುದು ಅನ್ನೋ ಉದ್ದೇಶಕ್ಕೋಸ್ಕರ ಮಾತ್ರ ಅಷ್ಟೇ ಆ ಉದ್ದೇಶಕ್ಕೆ ವಿಡಿಯೋ ಮಾಡಿದ್ದು. ಮತ್ತೆ ನಾಳೆ ನನ್ಗೆ ಕಮೆಂಟ್ ಅಲ್ಲಿ ಕೇಳಬೇಡಿ ನೀವು ಇದನ್ನೆಲ್ಲ ತಂದು ತೋರಿಸುದು ಯಾಕೆ ಅಂತ. ಹಾಗೆ ನನ್ಗೆ ಎಂತ ಹೇಳ್ತಾರೆ ಶೋ ಅಪ್ ಮಾಡುವಂತ ಅವಶ್ಯಕತೆನೂ ಕೂಡ ಇಲ್ಲ, ಅದು ನನ್ಗೆ ಇಷ್ಟನೂ ಇಲ್ಲ. ನಾನು ಏನನ್ನ ಬೈ ಮಾಡಿದ್ದೇನೆ, ಅದರ ರೇಟ್ ಎಷ್ಟಿದೆ ಅದನ್ನೇ ನಿಮ್ಗೆ ಹೇಳ್ತಿದ್ದೇನೆ ಅಷ್ಟೇ. ಇದು ಜಸ್ಟ್ ವಿಡಿಯೋಕ್ಕೋಸ್ಕರ ಮಾತ್ರ. ಅಷ್ಟೇ ಅಲ್ಲದೆ ಇದನ್ನೆಲ್ಲ ನಾನು ಸ್ಟಿಚ್ ಮಾಡಿ ನಿಮ್ಗೆ ತೋರಿಸ್ತೇ ತೋರಿಸ್ತೇನೆ ಹೇಗೆ ಸ್ಟಿಚ್ ಮಾಡಿದ್ದೇನೆ, ಹಂಡ್ರೆಡ್ ರುಪೀಸ್ ಮೀಟರ್ ತಗೊಂಡು ಯಾವ ರೀತಿ ಒಂದು ಅದನ್ನ ಯಾವ ರೀತಿ ಡಿಸೈನ್ ಮಾಡಿದ್ದೇನೆ ಅನ್ನೋದನ್ನ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ. ನನ್ನ ವಿಡಿಯೋಗೆ ತುಂಬಾ ಅಂದ್ರೆ ತುಂಬಾ ಸಪೋರ್ಟ್ ಕೊಡಿ, ನನ್ನ ಟಾರ್ಗೆಟ್ ರೀಚ್ ಆಗುವ ಹಾಗೆ ಮಾಡಿ. ನಿಮ್ಮ ಪ್ರೀತಿ ಹೀಗೆ ಇರಲಿ. ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Tata, bye, take care, love you all.